ಹಲೋ ಎಲ್ಲರಿಗೂ ನಮಸ್ಕಾರ. India versus England third test day one England ಕಡೆ ಹೋಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನೂರ ಐವತ್ತೊಂದು ರನ್ನ ಕಲೆ ಹಾಕಿದ್ದಾರೆ. ಹೌದು, ಸ್ಲೋ ಆಗಿಯೇ ಆಡಿದ್ದಾರೆ, ಆದರೆ ಪಿಚ್ ಕೂಡ ಅದೇ ರೀತಿ ಇತ್ತು, ಬೌಲಿಂಗ್ಗೆ ಸಪೋರ್ಟ್ ಮಾಡ್ತಾ ಇತ್ತು. ಸೊ ಸ್ಲೋ ಆಗಿಯೇ ಆಡಿದ್ದಾರೆ ಇಂಗ್ಲೆಂಡು. ಹಾಗೆಯೇ ನಾಲ್ಕೇ ವಿಕೆಟ್ ಕಳ್ಕೊಂಡಿರೋದು ಮೇಯ್ನಾಗಿ ಹೇಳಬೇಕು ಅಂದರೆ. ಸೊ ಇನ್ನೂ ಕೂಡ ಆರು ವಿಕೆಟ್ ಬಾಕಿ ಇರೋದ್ರಿಂದ ಖಂಡಿತವಾಗ್ಲೂ ಇಂಗ್ಲೆಂಡ್ ಕಡೆನೇ ಅಂತಲೇ ಹೇಳ್ಬೋದು ದಿನ. ಟಾಸ್ ಗೆದ್ದ ಇಂಗ್ಲೆಂಡ್ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ಜಾಕ್ ಕ್ರಾವ್ಲೆ ಮತ್ತು ಡಕೆಟ್ ಜವಾಬ್ದಾರಿಯುತವಾದ ಆಟ ಆಡ್ತಾರೆ, ಯಾಕಂದರೆ ಪಿಚ್ಚು ಬಾಲಿಂಗ್ಗೆ ಫೇವರ್ ಆಗಿತ್ತು. ಸೊ ಹಾಗಾಗಿ ಸಖತ್ತಾಗಿಯೇ ಡಿಫೆಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಸ್ಲೋ ಆಗಿಯೇ ಆಡ್ತಾರೆ. ಇನ್ಫ್ಯಾಕ್ಟ್ ಇವರಿಬ್ಬರೂ ಗುದ್ದು ಪ್ಲೇಯರ್ಸು, ಆದರೆ ಇವತ್ತು ಸಿಕ್ಕಾಪಟ್ಟೆ ಸ್ಲೋ ಆಡಿದ್ರು. ಆ ಥರ ಬಾಲಿಂಗ್, ಟೈಟಾಗಿರೋ ಬಾಲಿಂಗ್ ಬಂತು ಸ್ಟಾರ್ಟಿಂಗ್ನಲ್ಲಿ ಬುಮ್ರಾ ಮತ್ತು ಆಕಾಶ್ ದೀಪ್ ಅವರ ನಡುವೆ. ಅದಾದ ಬಳಿಕ ಮೊಹಮ್ಮದ್ ಸಿರಾಜ್ ಅವರಿಂದ ಕೂಡ ಒಳ್ಳೆ ಸ್ಪೆಲ್ ಬಂತು. ಸೊ ಇದರೊಂದಿಗೆ ಟೈಟ್ ಓವರ್ಗಳು ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬ್ರೇಕ್ ಥ್ರೂ ತಂದು ಕೊಟ್ಟಿದ್ದು ಅಂದರೆ ಸರ್ಪ್ರೈಸಿಂಗ್ಲಿ ನಿತೀಶ್ ರೆಡ್ಡಿ ಅವರು ಒಂದೇ ಓವರ್ನಲ್ಲಿ ಎರಡು ವಿಕೆಟನ್ನು ಕಬಳಿಸ್ತಾರೆ. ಸೊ ಬೆನ್ ಡಕೆಟ್ ಮತ್ತು ಜಾಕ್ ಕ್ರಾವ್ಲೆ ಇಬ್ಬರನ್ನು ಒಂದೇ ಓವರ್ನಲ್ಲಿ ಔಟ್ ಮಾಡ್ತಾರೆ. ಸೊ ಎರಡು ಕೂಡ ಪಂತ್ ಅವ್ರಿಗೆ ಕ್ಯಾಚ್ ಹೋಗುತ್ತೆ. ಜಾಕ್ ಕ್ರಾವ್ಲೆ ಮೊದಲು ಹೋದರೆ, ಸಾರಿ ಡಕೆಟ್ ಅವರು ಮೊದಲೇ ಔಟ್ ಆದರೆ ಅದಾದ ಬಳಿಕ ಜಾಕ್ ಕ್ರಾವ್ಲೆ ಅವರು ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಡಬಲ್ ಸ್ಟ್ರೈಕನ್ನು ನೀಡ್ತಾರೆ. ಸೊ ಇದಾದ ಬಳಿಕ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ರೂಟ್ ಮತ್ತು ಪೋಪ್ ಅವರ ನಡುವೆ. ಸೊ ಬೆಸ್ಟ್ ಪಾರ್ಟ್ನರ್ಶಿಪ್ ಆಯ್ತು ಇದು ಇಂಗ್ಲೆಂಡ್ಗೆ ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಸೊ ನೂರ ಒಂಬತ್ತು ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ ರೂಟ್ ಮತ್ತು ಪೋಪ್ ಅವರ ನಡುವೆ. ಸೊ ಈ ಪಾರ್ಟ್ನರ್ಶಿಪ್ಪನ್ನು ಮತ್ತೊಮ್ಮೆ ಬ್ರೇಕ್ ಮಾಡಬೇಕಾಗಿತ್ತು. ಸೊ ಸ್ಟ್ರೇಟ್ ಅವೇ ಟೀ ಆದ ಬಳಿಕ ಬ್ರೇಕ್ ಥ್ರೂ ಸಿಗುತ್ತೆ. ಸೊ ಓಲಿ ಪೋಪ್ ಅವರು ಔಟ್ ಆಗ್ತಾರೆ. ತೊಂಬತ್ ನಲವತ್ನಾಲ್ಕು ರನ್ ಗಳಿಸಿ ಅವರು ಔಟ್ ಆಗಬೇಕಾಗಿ ಬರುತ್ತೆ. ರವೀಂದ್ರ ಜಡೇಜಾ ಈ ವಿಕೆಟನ್ನು ಪಡೀತಾರೆ. ಸೊ ಅದಾದ ಬಳಿಕ ಹ್ಯಾರಿ ಬ್ರೂಕ್ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಆಗೋದಿಲ್ಲ. ಸೊ ನಂಬರ್ ಒನ್ ಬ್ಯಾಟರ್ನ ನಂಬರ್ ಒನ್ ಬೌಲರೇ ಔಟ್ ಮಾಡ್ತಾರೆ. ಜಸ್ಪ್ರೀತ್ ಬುಮ್ರಾ ಒಂದು ಬೆಂಕಿ ಬಾಲ್ ಮುಖಾಂತರ ಹ್ಯಾರಿ ಬ್ರೂಕ್ ಅವ್ರನ್ನ ಔಟ್ ಮಾಡ್ತಾರೆ. ಕೇವಲ ಹನ್ನೊಂದು ರನ್ ಗಳಿಸಿ ಹ್ಯಾರಿ ಬ್ರೂಕ್ ಔಟ್ ಆಗ್ತಾರೆ. ಸೊ ಜಸ್ಪ್ರೀತ್ ಬುಮ್ರಾ ಅವರಿಂದ ಒಳ್ಳೆ ಬಾಲ್ ಬರುತ್ತೆ. ಸೊ ಇದರೊಂದಿಗೆ ಇಂಗ್ಲೆಂಡ್ಗೆ ಇಂಗ್ಲೆಂಡ್ನ ನಾಲ್ಕನೇ ವಿಕೆಟ್ ಪತನವಾಗುತ್ತೆ. ಸೊ ಅದಾದ ಬಳಿಕ ಇನ್ನೂ ಕೂಡ ಕರೆಂಟ್ಲಿ ಪಾರ್ಟ್ನರ್ಶಿಪ್ ರನ್ನಿಂಗ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು ರೂಟ್ ಮತ್ತು ಸ್ಟೋಕ್ಸ್ ಅವರ ನಡುವೆ. ಸೊ ಜೋ ರೂಟ್ ಅಂತಲೂ ತಮ್ಮ ಹಳೆ ಸ್ಟೈಲ್ನಲ್ಲಿ ಒಂದು ಕಡೆ ಗಟ್ಟಿಯಾಗಿ ನಿಂತ್ಕೊಂಡು ಬಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇವತ್ತು ಹಂಡ್ರೆಡ್ ಜಸ್ಟ್ ಆಗಬೇಕಾಗಿತ್ತು, ಮಿಸ್ ಆಗಿದೆ ಅಂತಲೇ ಹೇಳ್ಬೋದು. ನಾಳೆ ಟ್ರೈ ಮಾಡ್ತಾರೆ ಖಂಡಿತವಾಗ್ಲೂ. ತೊಂಬತ್ತೊಂಬತ್ತರಲ್ಲಿದ್ದಾರೆ, ಇನ್ನೊಂದು ರನ್ನು ನಾಳೆ ಮಾಡಿದ್ರೆ ಹಂಡ್ರೆಡ್ ಆಗುತ್ತೆ ಜೋ ರೂಟ್ ಅವ್ರದ್ದು. ಇನ್ನು ಬೆನ್ ಸ್ಟೋಕ್ಸ್ ಕೂಡ ಸೀರೀಸಲ್ಲಿ ಫಸ್ಟ್ ಟೈಮ್ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸೊ ಮೂವತ್ತೊಂಬತ್ತರಲ್ಲಿ ಅವರು ಕೂಡ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಸೊ ಅಷ್ಟೇನು ಬ್ಯಾಟಿಂಗ್ ಫೇವರ್ ಆಗಿರಲಿಲ್ಲ ಇವತ್ತು. ಸೊ ತುಂಬಾ ಕ್ವಶನ್ಗಳು ಕೇಳಿದ್ರು ಭಾರತದ ಬೌಲರ್ಸ್ಗಳು, ಅದಕ್ಕೆ ಎಲ್ಲ ಇಂಗ್ಲೆಂಡ್ ಬ್ಯಾಟ್ಸ್ಮನ್ಗಳು ಒಳ್ಳೆ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಹಾಗೆಯೇ ಬೌಲಿಂಗ್ ಕೂಡ ಸಖತ್ತಾಗಿ ಬಂತು, ನಮ್ಮ ಕಡೆ ಇರಲಿಲ್ಲ ಖಂಡಿತವಾಗ್ಲೂ. ಯಾಕಂದರೆ ಎಡ್ಜ್ ಎಲ್ಲ ಕ್ಯಾರಿ ಆಗಲಿಲ್ಲ ಸ್ಟಾರ್ಟಿಂಗು. ಸೊ ಹಾಗಾಗಿ ಲಕ್ ಇಂಗ್ಲೆಂಡ್ ಕಡೆ ಇವತ್ತು ಇತ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಖಂಡಿತವಾಗ್ಲೂ ಭಾರತ ಕಡೆನೇ ಬರ್ತಾ ಇತ್ತು. ಸೊ ಒಂದೆರಡು ಲಕ್ ಇಂಗ್ಲೆಂಡ್ ಕಡೆ ಹೋಯಿತು. ಸೊ ತುಂಬಾ ಎಡ್ಜ್ ಆಗಿದ್ದು ಕ್ಯಾರಿ ಆಗಿಲ್ಲ. ಸೊ ಇದರೊಂದಿಗೆ ಚಾನ್ಸಸ್ಗಳು ಕ್ರಿಯೇಟ್ ಆಗೋದು ಕಡಿಮೆ ಆಯಿತು. ಇನ್ನೂರ ಐವತ್ತೊಂದರಲ್ಲಿದ್ದಾರೆ ಇಂಗ್ಲೆಂಡು. ಸೊ ನಾಳೆ ಸ್ವಲ್ಪ ಅಗ್ರೆಸಿವ್ ಆಗಿ ಆಡೋದಕ್ಕೆ ನೋಡ್ಬೋದು. ಕ್ಲೌಡ್ ಏನಾದ್ರು ಇದ್ದರೆ ಇಂಡಿಯನ್ ಬೌಲರ್ಸ್ಗಳು ಖಂಡಿತವಾಗ್ಲೂ ಹೆಲ್ಪ್ ಇರುತ್ತೆ. ಹಾಗೆಯೇ ನ್ಯೂ ಬಾಲ್ ಇವತ್ತಷ್ಟೇ ತಗೊಂಡಿರೋದು, ಮೂರು ಓವರ್ ಆಗಿದೆ ಅಷ್ಟೇ. ಹಾಗೆಯೇ ನಾಳೆ ಮೊದಲ ಓವರ್ ಏನಿದೆ ಅದು ಸಖತ್ ಇಂಪಾರ್ಟೆಂಟ್ ಆಗಿರುತ್ತೆ ಎರಡು ತಂಡಕ್ಕೂ ಕೂಡ. ಸೊ ಇಂಗ್ಲೆಂಡ್ಗೆ ವಿಕೆಟ್ ಉಳಿಸ್ಕೊಂಡು ಆಡೋದು ಒಂದು ಕಡೆ ಆದರೆ, ಭಾರತ ತಂಡಕ್ಕೆ ವಿಕೆಟ್ ತೆಗೆಯೋದು ಮುಖ್ಯವಾಗಿರುತ್ತೆ. ಸೊ ನ್ಯೂ ಬಾಲ್ ಆಗಿರೋದ್ರಿಂದ ವಿಕೆಟ್ ಕಡೆ ನೋಡಬೇಕಾಗುತ್ತೆ. ಓಲ್ಡ್ ಬಾಲ್ನಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆಗಿ ಬರೋದಿಲ್ಲ. ಸೊ ನಾಳೆ ನಾಳೆ ಏನಾಗುತ್ತೆ ಅಂತ. ಸೊ ಖಂಡಿತವಾಗ್ಲೂ ಫಸ್ಟ್ ಅವರ್ ಇಂಪಾರ್ಟೆಂಟ್ ಆಗುತ್ತೆ ನಾಳೆ. ಮೊದಲ ತಾಸು ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಯಾರ ಕಡೆ ಹೋಗುತ್ತೆ ಮೊದಲ ಅವರ್ ಅಂತ. ಸೊ ರೂಟ್ ಕೂಡ ಹಂಡ್ರೆಡ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಸೊ ಹಾಗೆಯೇ ಬುಮ್ರಾ ಕೂಡ ವಿಕೆಟ್ ತೆಗೆಯೋದಕ್ಕೆ ಕಾಯ್ತಾ ಇರ್ತಾರೆ. ನಾಳೆ ಫಸ್ಟ್ ಬ್ಯಾಟಲ್ಲಿ ಇರೋದು ಅದು. ಸೊ ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you, bye bye.